ತೈಯತ್ತ ದಿನ ದೇಂ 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 ತಾದೇಂ ತಾತೈ ತಾದೇಂ ತಾತೈ ತಾದೇ ತಾದೇಂ ತಾತೈ ತಾದೇಂ ತಾತೈ ತಾದೇ ಚಿತ್ತಂದಿನ ಬಲಿರೇ ಪರಾಕ್ರಮ ಕಂಠೀರವ, ತಾವಿರುವಂತಹ ಸ್ಥಳ
ಬಂದಿರೇನಯ್ಯ? ಮಧುರೆಗೆ ಯಾರಂತ ಕೇಳಿದ್ದೀರಿ?
ಉಗ್ರಸೇನ ಅಂತ ಕೇಳಿದ್ದೇವೆ.
ನಾವೇ ಎಂದುಕೊಳ್ಳಬಹುದು.
ಓಲಗವಿತ್ತಂತಹ ಕಾರಣ
ಎಂದಿನ ಪದ್ಧತಿ ಸ್ವಾಮಿ.
ಹ್ಮ್
ಪ್ರಜಾರಂಜಕನಾಗಿ ಇಲ್ಲಿಯವರೆಗೆ ವಿಶೇಷವಾಗಿ ಆಡಳಿತ ಸೂತ್ರವನ್ನು ಧರಿಸಿಕೊಂಡು ಓಲಗವನ್ನಿಂತು ನಮ್ಮ ರಾಜ್ಯವನ್ನ ಸುಲಲಿತವಾಗಿ ನಡೆಸಿಕೊಂಡು ಬರ್ತಾ ಇದ್ದವ.
ಹ್ಮ್ ಹಾ ಹ್ಮ್ ಹಾ
ಓಲಗವನ್ನ ಪ್ರವೇಶಿಸುತ್ತಿರುವಂತಹ ಸಂದರ್ಭದಲ್ಲಿ ರಾಜ ಉಗ್ರಸೇನಿಗೆ ಜಯವಾಗಲಿ, ಶುಭವಾಗಲಿ ಎನ್ನುವಂತಹ ಉದ್ಘೋಷ ನನ್ನ ಮನಸ್ಸನ್ನ ತುಂಬುತ್ತಾ ಉಂಟು.
ಹ್ಮ್ ಹ್ಮ್ ಹಾ
ಇಲ್ಲಿಯವರೆಗೆ ಆಡಳಿತವನ್ನ ನಡೆಸಿಕೊಂಡು ಬಂದಿರುವ ಬಗೆಯೇ ಹಾಗೆ.
ಹ್ಮ್
ಪ್ರಜೆಗಳನ್ನ ಗುದ್ದಿ ಆಳಲಿಲ್ಲ, ಬದಲಾಗಿ ತಿದ್ದಿ ಆಳಿದವ ನಾನು.
ಹಾ
ಪ್ರಜೆಗಳನ್ನ ತುಳಿದು ಆಳಲಿಲ್ಲ, ಪ್ರಜೆಗಳನ್ನ ತಿಳಿದು ಆಳಿದವ ನಾನು ಎನ್ನುವ ಕಾರಣಕ್ಕಾಗಿ ಅವರು ಕೂಡ ನನ್ನ ಆಡಳಿತ ವೈಖರಿಯನ್ನ ಬೆಂಬಲಿಸಿ ನನಗೆ ಸಹವರ್ತಿಗಳಾಗಿ ಸಹಾಯಕರಾಗಿ ಮುಂದುವರೆದಿದ್ದಾರೆ.
ಹ್ಮ್ ಹ್ಮ್
ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂತಹ ಕ್ಷಾಮಡಾಮರಗಳಿಲ್ಲ.
ಹ್ಮ್
ಹಾಗಂತ ಅನೂಚಾನವಾಗಿ ಬಂದಿರುವಂತಹ ಪರಂಪರೆಯನ್ನ ಅವಲೋಕಿಸಿದಾಗ ನಮಗೇ ಹೆಮ್ಮೆ ಅನ್ನಿಸ್ತದೆ.
ಓ
ಒಂದು ಕಾಲದಲ್ಲಿ ಶಾಪಗ್ರಸ್ತ ವಂಶ ನಮ್ಮದು ಯದುವಂಶ.
ಹಾ
ಸಿಂಹಾಸನ ಬಾಹಿರಾಗಿ ಎನ್ನುವಂತಹ ಶಾಪವನ್ನ ಪಡೆದಂತಹ ನಾವು ಸಾಧನೆಯ ಮೂಲಕವಾಗಿ ಸಿಂಹಾಸನಾರೂಢರಾಗಿದ್ದೇವೆ ಎನ್ನುವಂಥದ್ದು ಹೆಮ್ಮೆಯ ವಿಷಯವೇ ಹೌದು.
ಹ್ಮ್ ಓ ಹಾ
ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ತೊಂದರೆಗಳು ಇಲ್ಲದೆ ಇರುವ ರೀತಿಯಲ್ಲಿ ಸುಲಲಿತವಾಗಿ ಬದುಕು ಸಾಗುತ್ತಾ ಉಂಟು.
ಹ್ಮ್
ಸಾಂಸಾರಿಕವಾದಂತಹ ಬದುಕಿನಲ್ಲಿಯೂ ನೆಮ್ಮದಿಯನ್ನೇ ಕಂಡುಕೊಂಡವ.
ಹ್ಮ್
ಮಡದಿಯಾದಂತಹ ರುಚಿಮತಿ ದೇವಿ ನನ್ನ ನೆರಳಿನಂತೆ ನನ್ನನ್ನು ಹಿಂಬಾಲಿಸ್ತಾ ಇದ್ದಾಳೆ. ಎಲ್ಲವನ್ನು ವಿಶೇಷಗಳನ್ನ ಗ್ರಹಿಸಿದ್ದಾಯ್ತು.
ಹ್ಮ್
ಯಾರಾದರೂ ಏನಾದರೂ ಬಂದು ಅರಿಕೆ ಮಾಡಿಕೊಳ್ಳುವುದಿದ್ರೆ ಅವಕಾಶ.
ತರುಣಿ ಮಾಣಿ ರುಚಿಮತಿಯೋ ಆಗ
ರುಚಿಮತಿ,
ಸುದತಿ ಮಣಿ ರುಚಿಮತಿಯು ಕಾಂತನ ಪಾದ ಕೆರಗಿ.
ವಂದಿಸಿಕೊಂಡೆ.
ರುಚಿಮತಿ,
ಬಾರೆ ಭಾಸ್ಕರ ರನ್ಯ ಬಾರೆ ಭಾಸ್ಕರ ರನ್ಯ ರುಚಿಮತಿ ಬಾರೆ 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 ಭಾಸ್ಕರ ರನ್ಯ ರುಚಿಮತಿ ನಾರಿಮಣಿ ಫಣಿವೇಣಿ ಮಾನಿನಿ ನಾರಿಮಣಿ ಫಣಿವೇಣಿ ಮಾನಿನಿ. ಭೂರಿ ಸಂತಸ ವದನ ಕಮಲದಿ ಭೂರಿ ಸಂತಸ ವದನ ಕಮಲದಿ ಕಾರಣವನಿ ಅರುಗಲೆ ಕಾರಣವನಿ ಅರುಗಲೆ. ಭೂರಿ ಸಂತಸ ವದನ ಕಮಲದಿ ಕಾರಣವನಿ ಅರುಗೆಲೆ ನೀರಜಾಕ್ಷಿ.
ವಂದಿಸಿಕೊಂಡೆ ಸ್ವಾಮಿ.
ಶುಭವಾಗಲೇ ಎದ್ದೇಳು. ರುಚಿಮತಿ,
ಪ್ರಭು.
ಬೋಲಗವನ್ನ ಸೇರಿ ಪ್ರಜೆಗಳ ಕಷ್ಟ ನಷ್ಟಗಳನ್ನು ವಿಚಾರಿಸುತ್ತಿರುವಂತಹ ಈ ಸಂದರ್ಭ ಎಲ್ಲವನ್ನೂ ಪೂರೈಸಿ ಇನ್ನೇನು ವಿಶೇಷ ಉಂಟು ಎನ್ನುವ ಹಾಗೆ ಗ್ರಹಿಕೆಯಲ್ಲಿರುವಂತಹ ಹೊತ್ತಿಗೆ ಆಕಸ್ಮಿಕವಾಗಿ ನೀನು ಬಂದೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹೌದು.
ಬಂದಿರುವಂತಹ ನಿನ್ನನ್ನು ಗಮನಿಸುವುದು ಸ್ವಲ್ಪ ತಡ ಆಯ್ತೇನು, ಆದರೂ ನಿನ್ನನ್ನು ನೋಡಿ ಬಹಳ ಸಂತೋಷವಾಯಿತು.
ಹಾ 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 ಹ್ಮ್
ಕೆಲವು ಸಾರಿ ಹೀಗೆ ನಾನು ಉಲಗದಲ್ಲಿರುವಾಗಲೇ ನೀನು ಬರುವುದು, ಇದೇನು ವಿಷಯ ಹೊಸತೆ ಎನ್ನುವಂತಲ್ಲ.
ಹೇಗೆ? ಹ, ಅಲ್ಲಪ್ಪ.
ಆದ್ರೆ ಇವತ್ತು ಸ್ವಲ್ಪ ವಿಶೇಷ ಅಂತ ಅನಿಸಿದ್ದು ನನಗೆ
ಅಹವಾಲುಗಳನ್ನೆಲ್ಲ ಹೇಳಿಕೊಳ್ಬಹುದು ಅಂತ ಹೇಳಿದವಾಗ ನಾ ಬಂದೆ.
ಅಲ್ವೋ?
ಹೌದು.
ಈಗ ನೀನು ಅಹವಾಲುಗಳನ್ನ ಹೇಳಿಕೊಳ್ಳುವುದಿದ್ರೆ ಇಲ್ಲಿಗೆ ಬರಬೇಕಾ?
ಇಲ್ಲಪ್ಪ.
ನಮಗೆ ಅಂತ ಒಂದು ಏಕಾಂತ ಇದೆ. ಅಂತಃಪುರದಲ್ಲಿ ನಮಗೆ ಮಾತುಕತೆಗೆ ಅಂತ ಸಮಯ ಮೀಸಲಿಡ್ತೇವೆ ನಾವು.
ಹೌದು.
ಆ ಸಂದರ್ಭದಲ್ಲಿ ನಿನ್ನ ಅಹವಾಲುಗಳನ್ನ ಏನಾದರೂ ಬೇಡಿಕೆಗಳನ್ನ ಹೇಳಿಕೊಳ್ಳಬಹುದಿತ್ತು.
ಹಾ
ಬದಲಾಗಿ ಇಲ್ಲಿಯವರೆಗೆ ಬಂದದ್ದು.
ಹಾ
ಜೊತೆಗೆ ನಿನ್ನ ಮುಖಾರವಿಂದವನ್ನು ಗಮನಿಸಿದಾಗ ಬಹಳ ಸಂತೋಷ, ಉತ್ಸಾಹ.
ಹಾ ಹಾ
ಈ ಉತ್ಸಾಹ ಯಾಕೆ? ಈ ಸಂತೋಷದ ಅವಶ್ಯಕತೆ ಏನು ಅಂದ್ರೆ, ಸಂತೋಷ ಇಲ್ಲ ಅಂತಲೇ ಅಲ್ಲ, ಕೊರತೆ ಏನೂ ಇಲ್ಲ ನಮ್ಮಲ್ಲಿ, ಸಂತೋಷವೇ.
ವಿಶೇಷತೆ ಏನು?
ವಿಶೇಷತೆ ಏನು ಎಂಬಿತ್ಯಾದಿ ವಿಷಯಗಳನ್ನ ತಿಳಿದುಕೊಳ್ಳುವಂತ ಆಸೆ ನನಗೆ. ಏನು ವಿಶೇಷ, ಯಾಕೆ ಬಂದದ್ದು?
ಸ್ವಾಮಿ
ರಮಣ ಕೇಳುವ ಸಂತ ಕಾಲವು, ರಮಣ ಕೇಳು ವಸಂತ ಕಾಲವು, ರಮಣ ಕೇಳು ವಸಂತ ಕಾಲವು, ಗಮಿಸಿ ಉಪವನ ಚರಿಸಿ ಮುದದಲಿಯೇ, ಗಮಿಸಿಯು ಉಪವನ ಚರಿಸಿ, ಉಪವನ ಚರಿಸಿ ಮುದದಲ್ಲಿ. ರಮಿಸುವ ಆಸೆಯು ಮೂಡಿ ಬಂದಿದೆ, ರಮಿಸುವಾಸೆ ರಮಿಸುವಾಸೆಯು ಮೂಡಿ ಬಂದಿದೆ, ನಮಿಪೆಯೇಳಿರೆ ಹೋಗುವ, ನಮಿಪೆ ನಮಿಪೆ ಏಳಿರೆ ಹೋಗುವ ವನಗೆ, ಹೋಗುವ ವನಗೆ ಹೋಗುವ.
ರಮಿಸುವಾಸೆಯು ಮೋಡಿ ಬಂದಿದೆ, ನಮಿಪೆ ಏಳಿರಿ ಹೋಗುವ ವಿಮಲ ಚರಿತ ರಮಣ ನಮಿಪೆ.
ಸ್ವಾಮಿ.
ರುಚಿಮತಿ.
ಹೌದು, ನಮ್ಮ ಮದುವೆಯಾಗಿ ಕೆಲವು ಕಾಲ ಕಳೆಯಿತು.
ಹಾ, ಹೌದು, ಹಾ,
ನಮ್ಮ ದಾಂಪತ್ಯ ಇಂದಿಗೂ ನವ ನೂತನವೇ.
ಖಂಡಿತ.
ಹೌದಾ?
ಯಾಕೆಂದ್ರೆ ದಾಂಪತ್ಯದ ಮಧ್ಯದಲ್ಲಿ ಯಾವುದೇ ವಿರಸ ಇಲ್ಲದೆ ಇದ್ರೆ ನಿತ್ಯವೂ ಸರಸವಾಗಿಯೇ ಇರ್ತದೆ.
ಹಾ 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 ಹೌದು, ಸರಸ ಜನನ ವಿರಸ ಮರಣ, ಸಮರಸವೇ ಜೀವನ ಅಂತ ಹೇಳಿದ್ರು ಸ್ವಾಮಿ.
ಹೌದು, ಹಾ, ಅಲ್ವಾ? ಹೌದು, ಹಾ, ಹ್ಮ್ ಹ್ಮ್,
ಬದುಕು ಹಾಗಿರಬೇಕಂತೆ. ಗಂಡಾದವ ಲೋಕ ವ್ಯವಹಾರದಲ್ಲಿ ತೊಡಗಿದವ ಅಂದ್ರೆ ಜವಾಬ್ದಾರಿ ಹೊಣೆಗಾರಿಕೆಗಳು ಗಂಡಿಗೆ ಹೆಚ್ಚು.
ಹೌದು,
ಹಾಗಂತ ಅವ ಮನೆಗೆ ಬಂದಾವಾಗ ಹೆಂಡತಿಯ ಹೊಣೆಗಾರಿಕೆ ಹೆಚ್ಚು, ಮನೆಯಿಂದ ಆಚೆಗೆ ಗಂಡಿಗೆ ಹೆಚ್ಚು.
ಹಾ, ಮನೆಯ ಒಳಗೆ ಹೆಂಡತಿಗೆ ಹೆಚ್ಚು.
ಅಂದ್ರೆ ಶುಷ್ಕವಾದ ಲೋಕ ವ್ಯವಹಾರದಲ್ಲಿ ತೊಡಗಿರುವಂತಹ ಗಂಡಿನ ಬದುಕಿನಲ್ಲಿ ಹೆಣ್ಣೆನ್ನುವವಳು ಬಿಸಿಲಗಾಳದಲ್ಲಿ ಸೂಸಿ ಬರುವಂತಹ ತಂಗಾಳಿಯ ಚುಳುಕಿನ ಹಾಗೆ ಅಂತ ಹೇಳಿದ್ರು.
ಹಾ ಹಾ, ಹ್ಮ್, ಆ, ಹ್ಮ್, ಏನು
ಹೌದಾ? ಈ ಕೆಲವೊಮ್ಮೆ ಹೀಗೆ ಸ್ವಾಮಿ, ಮದುವೆಯಾಗಿ ಒಂದು ವರ್ಷದವರೆಗೆ ಗಂಡನಿಗೆ ಅನಿಸುವುದಂತೆ, ನನ್ನ ಹೆಂಡತಿ ಎಷ್ಟು ಜಾಣ ಇದ್ದಾಳೆ, ನಾನು ಏನು ಹೇಳ್ತೇನೋ ಹೇಳುವುದಕ್ಕೆ ಮೊದಲೇ ನನ್ನ ಮನಸ್ಸನ್ನು ಅರಿತು ಎಲ್ಲ ಕಾರ್ಯವನ್ನು ಮಾಡ್ತಾಳೆ, ಎಷ್ಟು ಮುದ್ದಾಗಿದ್ದಾಳೆ ಅಂತ.
ಏನಂತ? ಹಾ, ಹ್ಮ್ ಹ್ಮ್, ಹೌದು,
ಒಂದು ವರ್ಷ ಆದ್ಮೇಲೆ ಗೊತ್ತಾಗುದಂತೆ ಅವನಿಗೆ, ನನ್ನ ಹೆಂಡತಿ ನನ್ನ ಮನಸ್ಸಲ್ಲಿದ್ದ ಹಾಗೆ ಮಾಡುವುದಲ್ಲ, ನನ್ನ ಹೆಂಡತಿ ಮಾಡಿದ್ದೆಲ್ಲ ನನ್ನ ಮನಸ್ಸಿಗೆ ಬರ್ತಿತ್ತು ಅಷ್ಟೇಯ.
ಹಾ ಹಾ, ಆ ವಿಭಾಗದಲ್ಲಿ ನನಗೆ ಸಮಸ್ಯೆ ಇಲ್ಲ.
ಹಾ ಹಾ, ಯಾಕೆ?
ಯಾಕೆ ಹೇಳು? ನನ್ನ ನಿನ್ನ ವಿಚಾರದಲ್ಲಿ ಹಾಗೆ ಇಲ್ಲವೇ ಇಲ್ಲ.
ಹಾ,
ನನ್ನ ಮನಸ್ಸಲ್ಲಿ ಏನುಂಟು ಅಂತ ನಿನಗೆ ಸರಿಯಾಗಿ ತಿಳಿದು ಉಂಟು.
ಗೊತ್ತಿದೆ.
ನಿನ್ನ ಮನಸ್ಸಿನಲ್ಲಿ ಏನುಂಟು ಅಂತ ನಾನು ತಿಳ್ಕೊಳ್ತೇನೆ ಅಲ್ವಾ?
ಹೌದು, ಹೌದಪ್ಪ, ಅರ್ಧಾಂಗಿ ಹೌದು, ಅಂತರಂಗವನ್ನು ಅರಿತವಳು ಹೌದು.
ಹಾ ಹಾ, ಹೌದು, ಹಾ ಹಾ, ಹೌದು, ಹಾ ಹಾ,
ಸ್ವಾಮಿ, ಕಾಲ ನೋಡಿದ್ರೆ ನೀವು ವಸಂತ ಕಾಲ. ಈ ವಸಂತ ಕಾಲದಲ್ಲಿ ನೋಡಿದ್ರೆ ಎಲ್ಲೂ ನೀರಿಲ್ಲದೆ ಹೋದ್ರು ಗಿಡ ಮರಗಳೆಲ್ಲ ಚಿಗುರುತ್ತದೆ.
ಹೌದೌದು, ಹಾ ಹಾ,
ಅದು ವಿಶೇಷ. ಅಂದ್ರೆ ಭೂಮಿ ಆ ವಿಶೇಷತೆಯನ್ನು ಕೊಡುತ್ತದೆ ಪ್ರಪಂಚ ಮುಖಕ್ಕೆ, ಅಂದ್ರೆ ಲೋಕಕ್ಕೆ.
ಹೌದು, ಹಾ, ಹ್ಮ್ ಹ್ಮ್, ಹಾ,
ಹಾಗೆ ಈ ಕಾಲದಲ್ಲಿ ಚೈತ್ರ ಮಾಸದಲ್ಲಿ ಯಾವೆಲ್ಲ ವಿಶೇಷತೆಗಳನ್ನ ನೋಡುವುದಕ್ಕೆ, ಅಂದ್ರೆ ಪ್ರಕೃತಿನ ನೋಡುವುದಕ್ಕೆ ಒಂದು ಒಳ್ಳೆ ಸಂದರ್ಭ ಅದು.
ಹ್ಮ್, ಹೌದೌದು.
ನನಗೆ ಆಸೆ ಆಗುದು ಸ್ವಾಮಿ, ನಾವಿಬ್ಬರೂ ಸೇರಿ ವನಕ್ಕೆ ಹೋಗೋಣವಂತೆ, ವನದಲ್ಲಿ ಸುತ್ತಾಡಿ ವಿಹರಿಸಿ ಹಾಗೆ ಬರೋಣ.
ಏನಂತ? ಹಾ, ಹ್ಮ್,
ಹಾಗೆ ಹೇಳಿದ್ರೆ ನೀವು ಕೇಳುದಿಲ್ಲ, ಆಸ್ಥಾನಕ್ಕೆ ಬಂದು ಹೇಳಿದ್ರೆ ನಿಮಗೆ ಗೊತ್ತಾಗ್ತದೆ, ಜನರಿಗೆಲ್ಲ ಗೊತ್ತಾಗ್ಲಿ ಅಂತ ಬಂದೆ ನಾನು.
ಹೌದಾ?
ನೀವು ಹೆಂಡತಿ ಒಟ್ಟಿಗೆ ತಿರುಗಾಟಕ್ಕೆ ಹೋಗುದಿಲ್ಲ, ಬೇರೆ ತಿರುಗಾಟವೇ ಹೆಚ್ಚು ನಿಮ್ದು, ಹಾಗಾಗಿ ಹೆಂಡತಿ ಕರ್ಕೊಂಡು ಹೋಗ್ಲಿ ಅಂತ ಇಲ್ಲೇ ಬಂದು ಹೇಳುವ ಅಂತ ಬಂದೆ.
ಹ, ಹ, ಹೌದಾ?
ಹಾ, ಹೇಳಿ ಹೋಗುವ, ನಾವು ಉಪವನಕ್ಕೆ ಹೋಗುವ.
ಹಾಗಾಗಿ ನಿನ್ನನ್ನೀಗ
ಶರಜ ಮುಖ್ಯ ಲೇಸಾಯ್ದ ಆಗೋ.
ಶರಜಮುಖಿ ಲೇಸಾಯ್ತು, ಶರಜಮುಖಿ ಶರಜಮುಖಿ ಲೇಸಾಯ್ತು, ಸಖಿಯರ ವರಸಮೋಗವ ಕೂಡಿ ಪೋಪುದು, ಸಖಿಯರ ವರಸಮೋಗವ ಕೂಡಿ ಪೋಪುದು. ನಾ ಬರೆನು ನಾ ಬರೆನು ನಿನ್ನೊಡನಿಂದು ನೀ ಬೇಸರಿಸದೈವುದು ಎಂದನು. ನಾ ಬರೆನೋ ನಿನ್ನೊಡನಿಂದು ನೀ ಬೇಸರಿಸದೈವುದು ಎಂದನ. ನಾ ಬರೆನೋ ನಿನ್ನೊಡನಿಲ್ಲೋ ಬೇಸರಿಸದೈವುದು ಎಂದನೋ ಹರುಷದಿಂದಾಗ. ಆ
ರುಚಿಮತಿ, ತಪ್ಪಲ್ವೇ ಅಲ್ಲ.
ಓ ಹಾ ಹಾ
ಯಾಕೆಂದ್ರೆ ಸಪ್ತವ್ಯಸನಗಳಲ್ಲಿ ಒಂದಾದ ವನವಿಹಾರವೋ ಜಲಕ್ರಿಯೆಯೋ ಇತ್ಯಾದಿಗಳು ನಮ್ಮಂಥವರಿಗೆ ಸೀಮಿತವಾಗಿದ್ದದ್ದು.
ಹ್ಮ್ ಹಾ ಮೃಗ ಬೇಟೆ, ಹ್ಮ್ ಮೃಗಯಾ ವಿಹಾರ. ಹೌದು.
ಯಾಕೆಂದ್ರೆ ರಾಜಕೀಯವಾದಂತಹ ಜಂಜಾಟಗಳಲ್ಲಿ, ಸಂಸಾರದ ಯಾವೆಲ್ಲ ರೀತಿಯ ವಿಷಯಗಳಲ್ಲಿ ತೊಡಗಿರುವಂತಹ ನಮಗೆ ಮನಸ್ಸೂ ಒಂದು ಕ್ಷಣಕಾಲ ರಂಜಿತವಾಗಬೇಕು ಎನ್ನುವ ಕಾರಣಕ್ಕಾಗಿ ಈ ರೀತಿಯಾದಂತಹ ತಿರುಗಾಟಕ್ಕೆ ವರ್ಷಕ್ಕೆ ಒಂದ್ಸರಿ ಆದರೂ ಹೋಗಬೇಕು ಎನ್ನುವ ಅಭ್ಯಾಸ ಇಟ್ಕೊಂಡವರು ನಾವು.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹೇಳಿದ್ದಲ್ವ ಹಾಗೆ, ವರ್ಷಕ್ಕೊಂದು ತೀರ್ಥಯಾತ್ರೆ.
ಹೌದೌದು.
ಅದೇ ನಮಗೆ ತೀರ್ಥಯಾತ್ರೆ ಸಂದರ್ಭ ಅಲ್ಲ ಬಿಡಿ, ಎಲ್ಲರೂ ವಿಹಾರಕ್ಕೆ ಹಾಗೆಲ್ಲ ಉಂಟು ಕೆಲವೊಂದೆಲ್ಲ.
ಹಾ, ಅಲ್ಲ, ಹೌದೌದು ಹೌದೌದು, ಖಂಡಿತ.
ಹಾ ದೇವ್ರ ಕಾರ್ಯ. ಹೌದಪ್ಪ. ಹಾ ಹಾ
ಹಾಗೆಯೇ ಪ್ರತಿ ವರ್ಷವೂ ಕೂಡ ನಾನು ನೀನು ಜೊತೆಯಾಗಿ ಇಂತಹ ತಿರುಗಾಟಕ್ಕೆ ಹೋಗುವವರೇ.
ಹಾ ಹ್ಮ್ ಹೌದು.
ಆದರೆ ಇವತ್ತು ಅವಸರವಾಗಿ ನೀನು ಬಂದು ಹೇಳಿದೆಯಲ್ಲ, ಹೇಳಿದ ಹೌದು.
ಹ್ಮ್ ಹಾ ಹೌದಾ?
ಕಾಣುತ್ತಿರುವ ಹಾಗೆ ವಸಂತಕಾಲ, ತಿರುಗಾಡುವುದಕ್ಕೆ ಸೂಕ್ತವಾದಂತಹ ವನಪ್ರದೇಶ ನಮ್ಮಲ್ಲುಂಟು.
ಹ್ಮ್ ಹ್ಮ್ ಚಂದ. ಹೌದು.
ಇದು ಸಮಯ ಸರಿಯಾದ ಸಂದರ್ಭ.
ನಾ ಹೇಳ್ದವಾಗ ನಿಂಗೆ ಅಷ್ಟೇ ಸಂತೋಷ ಆಯ್ತು.
ಸಂತೋಷ ಆಯ್ತು.
ಎಂತಂದ್ರೆ ನೀವು ಶರಜಮುಖಿ ಲೇಸ್ ನೀವು ಹೇಳುದಂತದ್ದು.
ಹಾ, ಲೇಸಾಯ್ತು. ಎಂತ
ಸಣ್ಣ ಮಕ್ಕಳೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ, ಲೇಸು ಲೇಸು ಲೇಸು.
ನಾನು ಹೇಳುದಲ್ಲ, ಒಳ್ಳೇದಾಯ್ತು ಅಂತ.
ಹ್ಮ್ ಲೇ ಹಾ, ಹಾಗ ಅವ್ರು ಹೇಳಿದ್ ಬೇರೆ ಲೇಸು.
ನೀನ್ ಅದು ಬೇರೆ, ಅದು ಮಕ್ಕಳು ಹೇಳುದು.
ಹಾ ಹಾ
ಈ ನಾನು ಹೇಳಿದ್ದಾಗಲ್ಲ ಒಳ್ಳೇದಾಯ್ತು, ಲೇಸಾಯ್ತು.
ಹಾ, ಲೇಸಾಯ್ತು ಒಳ್ಳೆ. ಹ್ಮ್.
ಯಾಕೆ ನಿನ್ನ ವಿಭಾಗದಲ್ಲಿ ಈ ರೀತಿಯಾಗಿ ಯೋಚನೆ ಮಾಡಿ ನನಗೊಂದು ಸೂಚನೆ ಕೊಟ್ಟಿಯಲ್ಲ, ಕಿರೀಟ ಹೊತ್ತವನಿಗೆ ಕಿರುಕುಳ ತಪ್ಪಿತಲ್ಲ.
ಯಾಕೆ? ಹಾ, ಹೌದು. ಕರಣೇಶು ಮಂತ್ರಿ ಹೆಂಡತಿ ಹೇಳಿದ ಹಾಗೆ ಅಲ್ವಾ?
ಸರಿಯಾದ ಸಂದರ್ಭಕ್ಕೆ ಸೂಚನೆ ಸಲಹೆಯನ್ನ ಕೊಡುವ ಕಾರಣಕ್ಕಾಗಿ ಅವಳಿಗೆ ಹಾಗೆ ಹೇಳಿದ್ದು ಅಲ್ವೋ?
ಗಂಡೊಂದು ಹೆಣ್ಣಾರು. ಹಾ ಹಾ.
ಹಾಗಾಗಿ ಈ ಸಂದರ್ಭದಲ್ಲಿ ನೀನು ಹೇಳಿದ್ದು ಒಳ್ಳೆಯದೇ, ಆದರೆ ನಿನ್ನೊಟ್ಟಿಗೆ ನನಗೆ ಬರ್ಲಿಕ್ಕಾಗುವುದಿಲ್ಲ.
ಹ್ಮ್. ಮತ್ತೆ ನನ್ನೊಟ್ಟಿಗೆ ಬರ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಮತ್ತೆ ಬೇರೆ ಯಾರೊಟ್ಟಿಗೆ ಹೋಗುದು ನೀವು?
ಕಾರಣ ಉಂಟು, ನನಗೆ ನೀವು ಒಬ್ಬಳೇ ಹೆಂಡತಿ ಅಲ್ವಲ್ಲ.
ಹ್ಮ್. ಆಗ ಈಗ ನಾ ಗುಸು ಗುಸು ಕೇಳಿದ್ದೆ, ಇದು ಸತ್ಯ ನಿಮ್ಮ ಬಾಯಿಲೆ ಬಂದೋಯ್ತು. ಹಾಗಿದ್ರೆ ಏ ದೇವ್ರೆ, ಯಾರವಳು ಇಲ್ಲಿವರೆಗೆ ನಂಗೆ ಹೇಳಲೇ ಇಲ್ಲ, ನೀವು ತೋರ್ಸ್ಲಿಲ್ಲ ದೇವ್ರೆ, ನಂಗೆ ಗೊತ್ತಾಯ್ತು ಇಂತಹ ಅನ್ಯಾಯ ಮಾಡ್ತೀರಿ ನೀವು ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ನನಗೊಂದು ಸ್ವಲ್ಪ ಮಾತಾಡುವುದಕ್ಕೆ ಅವಕಾಶ ಉಂಟಾ?
ಎಂತ ಅವಕಾಶ?
ನೀವು ಒಬ್ಬಳೇ ಹೆಂಡತಿ ಅಲ್ವಲ್ಲ ಎನ್ನುವುದಕ್ಕೆ ಪೂರ್ಣ ವಿರಾಮ ಅಲ್ಲ, ಮುಂದೆ ಮಾತುಂಟು.
ಹಾ, ಮತ್ತೆ ಅದೇ ಮತ್ತೊಬ್ಳು ಇದ್ದಾಳಲ್ಲ, ಯಾರವಳು?
ಅದಲ್ಲ, ನಾನು ಯಾರು ಹೇಳು?
ಹಾ, ನೀವ್ಯಾರು?
ಭೂಪತಿ ಅಲ್ವಾ?
ಹಾ, ಭೂಮಿಪ. ಹೌದು.
ಅಂದ್ರೆ ರಾಜ್ಯವೂ ಕೂಡ ಹೆಂಡತಿಯ ಹಾಗೆ, ಭೂಮಿಪತಿ.
ಹಾ, ಭೂಮಿಪತಿ. ಏ ದೇವ್ರೇ, ನಾನು ಅಮ್ಮನ ಕೆಲಸದವ್ರನ್ನೆಲ್ಲ ನೆನಪು ಮಾಡ್ಕೊಂಡೆ.
ಹಾ, ಏ
ಯಾರು ಲಕ್ಷ್ಮಿ ಯಾರ್ಯಾರೆಲ್ಲ ನೆನಪು ಬಂದು ನನ್ನ ತಲೆಯಲ್ಲಿ ಯಾರೆಲ್ಲ ಬಂದು ಹೋದ್ರು ಯಾವ ನಾ ನೀವು ಒಬ್ಳೆ ಹೆಂಡತಿ ಎಲ್ಲ ಅಂದ್ಕೂಡ್ಲೆ ನಂಗೆ ಎಂತೆಂತ ಯಾವ್ಯಾವ್ದೆಲ್ಲ ಮುಖ ಬಂದೋಯ್ತು ಇಲ್ಲಿ.
ಎಂತ ಹೇಳುವುದೇ,
ಹಾ
ಹಾಗೆಲ್ಲ ಯೋಚನೆ ಮಾಡುವುದೇ ಬೇಡ ನೀವು.
ಹಾ, ಯಾಕೆ?
ಯಾಕೆ? ಹೊಣೆಗಾರಿಕೆ ಉಳ್ಳವ ನಾನು ಅಲ್ವಾ?
ಹಾಗೆ ಹಾಗೆ. ಹ್ಮ್ ಹ್ಮ್.
ಅಂದ್ರೆ ವಿಶೇಷವಾಗಿ ಪ್ರಜೆಗಳ ಕಷ್ಟ ನಷ್ಟಗಳನ್ನು ವಿಚಾರಿಸುವಲ್ಲಿ ನಾನು ಮುಂದಾಗಬೇಕು.
ಹೌದು,
ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಉಂಟಾಗಬಾರದು ಅಲ್ವಾ?
ಆಗ್ಬಾರ್ದು. ಹೌದು.
ಹಾಗಾಗಿ ನನ್ನನ್ನು ಸಂದರ್ಶಿಸುವುದಕ್ಕೂ ನನ್ನಲ್ಲಿ ಅವರ ಕಷ್ಟವನ್ನು ಹೇಳಿಕೊಳ್ಳುವುದಕ್ಕೂ ಹಲವಾರು ಜನರು ಬರ್ತಾರೆ.
ಹ್ಮ್ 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 ಹ್ಮ್.
ಹಾಗಾಗಿ ಈ ಸಮಯದಲ್ಲಿ ನನಗೆ ಬರಲಿಕ್ಕಾಗುವುದಿಲ್ಲ ಎನ್ನುವುದರ ಅರ್ಥ.
ನೀವು ಬರುವುದಿಲ್ಲ. ಇದು ಹೊಸ್ತಲ್ಲ ನಂಗೆ ಯಾವಾಗ ಕೇಳಿದೆ ನಮ್ಮ ಹೆಂಗಸರ ಹಣೆ ಬರವೇ ಇಷ್ಟು. ನಾವು ಹೇಳಿದ್ದನ್ನು ನೀವು ಕೇಳುವುದಿಲ್ಲ, ನೀವು ಹೇಳಿದ್ದನ್ನು ಮಾತ್ರ ನಾವು ಕೇಳದೆ ಬಿಡುವುದೇ ಇಲ್ಲ. ನೀವು ನಮ್ಮ ಹಣೆ ಬರಕ್ಕೆ ನಾವು ಎಲ್ಲಾದ್ರೂ ಹೋಗ್ಬೇಕು ಬರಬೇಕು ಅಂತ ಹೇಳಿದ್ರೆ ಆಗ್ತದ ಅದು? ಏನ್ ಮಾಡೋಣ ಹೇಳಿ? ನಮಗೆ ಬಯಸುವುದಷ್ಟೇ ಹೇಳುವುದಷ್ಟೇ ಬಿಟ್ರೆ ಆಚೀಚೆ ಮನೆಯವ್ರ ಹತ್ರ ನಮ್ಮ ಸಂಕಷ್ಟ ಹೇಳ್ಕೊಡ್ಬೇಕೇ ಬಿಟ್ರೆ, ಹೆಂಗಸರ ಮಕ್ಕಳು ಬಿಟ್ರೆ ನಮಗೆ ಗಂಡಸರ ಆಗುದಿಲ್ಲ, ನಮ್ಮ ಮನೇಲಿ ಯಜಮಾನಂತೂ ಆಗುದೇ ಇಲ್ಲ ಎಂಬುದಕ್ಕೆ ಸಾಕ್ಷಿ ನೀವು ಆಗೋದ್ರಿ. ಒಂದ ಎರಡ ಹೇಳಕ್ಕೆ
ಮುಗೀತಾ?
ಎಂತ
ಅಲ್ಲ, ಮುಗೀತಾ?
ಎಂತ ಮುಗಿಯುದು?
ಅಲ್ಲ ಅಲ್ಲ, ನಿನ್ನಷ್ಟೊತ್ತಿಗೆ ನೀನೇ ಗಲಾಟೆ ಮಾಡ್ತಾ ಇದ್ದೀಯಪ್ಪ.
ಹ್ಮ್. ಗಲಾಟೆ ಮಾಡುದಲ್ಲ ಮತ್ತೆ ಇದು ಒಂದೇ ಸಾರಿ ಸರಿ ಆಯ್ತಾ? ನಾ ಬಂದು ಹೇಳಿದವಾಗೆಲ್ಲ ನಿಮ್ಗೆ ಅವಸರವೇ ಇರುವುದು.
ಈ ಸಮಯಕ್ಕೆ ನನಗೆ ಬರ್ಲಿಕ್ಕೆ ಆಗುವುದಿಲ್ಲ
ಅಂದ್ರೆ ನೀವು ಯಾವಾಗ ಹೇಳುದು ಇದೆ ಅಂತ ಈ ಸಮಯಕ್ಕೆ ಆಗುದಿಲ್ಲ.
ಅಂದ್ರೆ ಬರುವುದೇ ಇಲ್ಲ ಅಂತ ಹೇಳಿದ್ನಾ?
ನಾವು ಮುದುಕಾದ್ಮೇಲೆ ಇನ್ನೊಂದು 50 ವರ್ಷದ ಮೇಲೆ ಮತ್ತೆ ಯಾವಾಗ?
ಹಾಗಲ್ಲವೇ, ಈ ಕ್ಷಣಕ್ಕೆ ನಿನ್ನ ಒಟ್ಟಿಗೆ ಬರ್ಲಿಕ್ಕೆ ಆಗುವುದಿಲ್ಲ ಎನ್ನುವ ಹಾಗೆ ಹೇಳಿದ್ದು ನಾನು.
ಹಾ ಹಾ, ಹಾಗೆ ಹಾಗೆ ಹಾಗೆ.
ಹಾ ಹಾ,
ಸ್ವಾಮಿ, ಮದುವೆಯಾಗಿ ಇಷ್ಟು ಕಾಲ ಕಳೆಯಿತು ಹೌದಾ?
ಹೌದು.
ಮಕ್ಕಳಾಗ್ಲಿಲ್ಲ ನಮಗೆ.
ರುಚಿಮತಿ, ಕೊಡುವ ದೇವರು ಬಡವನಲ್ಲ.
ಓ ಹೌದು,
ನಮ್ಗೇನು ವಯಸ್ಸು ಮೀರಿ ಹೋಯ್ತಾ ಈಗ ಅಲ್ವಾ?
ಹೌದಾಗಲ್ಲ. ಆ ಒಂದರ್ಥದಲ್ಲಿ ಸ್ವಲ್ಪ ವರ್ಷ ಕಳೆದ ಮೇಲೆ ಯಾಕೆ ಬೀಜಕ್ಕೆ ಬಿಡುವುದು ಹಳೆಯ ತೆಂಗು ಕಾಯಿ.
ಹಾ, ಆದ್ರೂ ಬಹಳ ಒಳ್ಳೆಯದು ನಮ್ಗೆ. ಯಾಕೆ ಒಂದು ಅದು ಹೌದು. ಇನ್ನು ನಮಗೂ ವಯಸ್ಸಾಗುವ ಸಂದರ್ಭಕ್ಕೆ ಮಕ್ಕಳು ಪ್ರಾಯಕ್ಕೆ ಬಂದ್ರೆ ಸರಿ ಆಗ್ತದೆ ಅಲ್ಲಿ.
ಇನ್ನೊಂದು ಅದಕ್ಕೆ ಸ್ವಲ್ಪ ಬ್ಯಾಗೆ ಹಾಕ್ಬೇಕಂತ.
ಒಟ್ಟಿನಲ್ಲಿ ಆ ಆ
ಅದೇನೇ ಇರಲಿ, ನಾನು ಹೇಳಿದ್ದು ಈ ಸಂದರ್ಭದಲ್ಲಿ ನಾವು ಅಂತಹ ಪ್ರದೇಶಕ್ಕೆ ಹೋಗಿ ವಿಹರಿಸಿದ್ರೆ ನಮ್ಮ ಆಸೆಗಳು ಈಡೇರುವಂತಹ ಸಾಧ್ಯತೆಗಳು ಇರ್ತದೆ.
ಆ ಇಲ್ಲ ಅಂತಲ್ಲ, ಆದ್ರೆ ಬರುವುದೇ ಇಲ್ಲ ಅಂತಲೂ ಅಲ್ಲ.
ಹಾ ಹಾ
ರಾಜಕೀಯ ಒತ್ತಡ ಇರುವ ಕಾರಣಕ್ಕಾಗಿ ಆ ಒಂದು ಕೆಲಸ ಮಾಡು, ಆ ನೀವು ಒಬ್ಬಳೇ ಹೋಗುವುದು ಅಂತಲ್ಲ, ಇದೆಯಲ್ಲ ಸಖಿವ್ರಾತ, ನಿನ್ನ ಕೈಕಾಲಿಗೆ ಬೇಕಾದಷ್ಟು ಹೊತ್ತಿಗೆ ಬೇಕಾದಷ್ಟನ್ನ ತಂದು ಹಾಕುವವರೇ ಇದ್ದಾರೆ ಅಲ್ಲಿ.
ಹ್ಮ್ ಏನು? ಹಾ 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 ಅಯ್ಯೋ, ಎಷ್ಟು ಜನ ಬೆಕ್ಕು ಮರಿಯಾಗಿ ಕೈಕಾಲು ಕೈ ಹೊಡಿಗೆಲ್ಲ ತಾಡಿಸೋದು.
ಹಾ, ಹಾಗೆ ಅವರನ್ನ ಸೇರಿಸಿಕೊಂಡು ನೀವು
ಹಾ ಅಲ್ಲ, ಊರೆಲ್ಲ ಬಂದ್ರೆ ನೀವು ಬಂದಾಗ ಆಗ್ತದೆ ಅಂತ ಹೇಳೋದು ನೀವು.
ಆಗಲ್ಲ,
ನೋಡಿ, ಅಪ್ಪ ಮಾಡುವ ಕೆಲಸ ಎಲ್ಲ ಮಗ ಮಾಡ್ಲಿಕ್ಕೆ ಆಗ್ತದೆ ಹಾಗೆ.
ಅದಾಗುದಿಲ್ಲ. ಹಾ, ಈಗ ನಾನು ಹೇಳುವುದೆಂಥದ್ದು, ಈಗ ನೀನು ಅವರನ್ನ ಸೇರಿಕೊಂಡು ಹೋಗು, ಇಲ್ಲಿಯ ರಾಜಕೀಯವಾದಂತಹ ಕೈಂಕರ್ಯಗಳನ್ನ ಪೂರೈಸಿ ಆಮೇಲೆ ನಿನ್ನೊಟ್ಟಿಗೆ ಬಂದು ಸೇರಿಕೊಳ್ತೇನೆ, ಬರ್ತೇನೆ.
ಹ್ಮ್ ಹಾ ಪೂರೈಸಿ ಅಂದ್ರೆ ನೀವು ಬರ್ತೀರಿ ನೋಡಿ, ಮನಸ್ಸಿದ್ದಲ್ಲಿ ಮಾರ್ಗ.
ಹಾ
ಅವಸರ ಅವಸರವಾಗಿ ಯಾವೆಲ್ಲ ಕಾರ್ಯಕ್ರಮವನ್ನು ಮುಗಿಸಬೇಕು ಅಂತ ನಿಮಗೆ ಮನಸ್ಸಿಗಿದ್ರೆ ಹೋಗ್ಬೇಕು ಅಂತ ಬ್ಯಾಗ್ ಮುಗಿಸ್ತೀರಿ ನೀವು.
ಹಾ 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 ಹಾ
ಹಾ ಕರೆಯುವುದು, ಹಾ ಮುಂದೆ ಹಾಕಿದ್ದೇನೆ, ಕರೆಯುವುದು 25ಕ್ಕೆ ಬನ್ನಿ ಹೇಳಿದ್ರೆ ಆಯ್ತಪ್ಪ.
ಹಾ ಹಾ ಹೌದೌದು.
ಅವ್ರಿಗೆ ಅವಸರ ಇರ್ತದಲ್ಲ ಹೋಗ್ಲಿಕ್ಕೆ, ನಮ್ಮ ಅವಸರ ಯಾರು ಕೇಳುವವರು?
ಹಾಗೆ ಆದಷ್ಟು ಬೇಗ ನಾನು ಬಂದು ಸೇರಿಕೊಳ್ತೇನೆ.
ನೀವು ಬರದೇ ಹೋದ್ರೆ ನಾ ಹಿಂದಿರುಗಿ ಬರುವುದೇ ಇಲ್ಲ.
ಹಾ, ಏ ಅಂತ ಅಪಶಕನ ಮಾತಾಡುವುದೇ ನೀನು, ಹಿಂತಿರುಗಿ ಬರುವುದೇ ಇಲ್ಲ ಅಂದ್ರೆ ಅಲ್ಲೇ ಇರುವುದಾ?
ಅಂದ್ರೆ ಅಂದ್ರೆ ಹಾಗಲ್ಲ, ಬಂದ್ರು ಸರಿ ಬರುವುದಿಲ್ಲ.
ಹಾ, ಅದೇ ಮತ್ತೆ ಬ್ಯಾಡದೆ ಇದ್ದಿದ್ದೇ ಹೇಳುವುದಾ?
ಹಾಗಲ್ಲ ಅಂದ್ರೆ ನನಗೆ ಮತ್ತೆ ನೀವು ಬರ್ತೇನೆ ಅಂತ ಹೇಳಿದವರು ಬರ್ಲಿಲ್ಲ ಅಂತ ಆದ್ರೆ.
ಹಾ, ಖಂಡಿತ ಬರ್ತೇನೆ.
ಹಾ
ಈಗ ನೀನು ಅವರೊಟ್ಟಿಗೆ ಹೋಗು, ಹಿಂತಿರುಗಿ ಬರುವಾಗ ನಾವಿಬ್ಬರು ಒಟ್ಟಿಗೆ ಬಂದ್ರೆ ಆಯ್ತು.
ಹ್ಮ್ ಹೌದಾ? ಆದಷ್ಟು ಬೇಗ ಸಮಯ ಉಳಿಸಿಕೊಂಡು ನೀ ನಂಗೇನೋ ಒಂದು ವಿಶ್ವಾಸಪ್ಪ ನೀವು ಬರ್ತೀರಿ ಅಂತ.
ಖಂಡಿತ ಬರ್ತೇನೆ.
ಹೌದಾ?
ಹೌದೌದು.
ಹೌದಾ?
ಹಾ, ಯಾರಲ್ಲಿ
ಅವರೆಲ್ಲ ಹಾ ಕರೀರಿ, ನೀವೇ ಕರೆದ್ರೆ ಬಂದು.
ಮಹಾರಾಜರಿಗೆ ನಮೋ ನಮಃ.
ಒಳ್ಳೇದಾಗ್ಲಿ ಅಲ್ವಾ?
ಹಾ ಇದು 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 ಬೇಕು ನೋಡಿ. ಈ ವರ್ಷ ಅಂತೂ ನೀವು ಅದನ್ನೆಲ್ಲ ಕಲ್ತ್ಕೊಳ್ಬೇಕು ನೀವು.
ಅಂದ್ರೆ
ಹಾಗಲ್ಲ, ಅವರೆಲ್ಲ ನಿಮ್ಮ ಮಾತು ಕೇಳ್ಬೇಕು ಅಂತ ಆದ್ರೆ ನೀವು ಹಾಗೆ ಹಾಗೆ ಹೆದರ್ಸ್ಬೇಕು ಸ್ವಲ್ಪ.
ಅದೇ ಹೆದರ್ಸುದ
ಹಾ ಅಲ್ಲಿ ಸಲಿಗೆ ಆಗೋಗ್ತದೆ. ಹಾಗೆ ಹಾ
ಒಂದಿಲ್ಲ, ಎರಡು ಮುಖ ನೋಡುವುದು, ಎಲ್ಲ ಓಡೋದು,
ಮತ್ತೆ ಕೆಳಗಾರ್ಬೇಕಾಗ್ತದೆ ನೀವು ಹಾಗೆ ಮಾಡಿದ್ರೆ.
ಹೇಳಿದ್ದನ್ನು ಕೇಳಬೇಕು. ಯಾರವರು?
ಮಹಾರಾಣಿಯವರು.
ಆ ಸಾಕಲ್ಲ, ಇಷ್ಟೇ ಹೆದರ್ಸಿದ್ರೆ
ಎಂತದು ಬಾಳ ಹೆದರ್ಸ್ಬಿಟ್ರೆ ಆಮೇಲೆ ಮತ್ತೆಲ್ಲ ಹೋದ್ರೆ ಪುಣ್ಯಕೌಡು ಒಬ್ಬಳಾದ್ರೂ ಬರ್ತಾಳೆ, ನೀವು ಇದೇ ಮತ್ತೆ ನಾವು ಒಬ್ಬಳೇ ಹೋಗುದು.
ಇದು ಒಂದು ಕಷ್ಟ. ಹಾ ಹಾ, ಅದಾಗುದು ಬೇಡ, ನಾನು ಹೇಳ್ತೇನೆ.
ಹಾ ಮತ್ತೆ ಹಾ
ಮಹಾರಾಣಿಯವರಿಗೆ ವನವಿಹಾರಕ್ಕೆ ಮನಸ್ಸಾಗಿದೆ, ಅವರೊಟ್ಟಿಗೆ ಹೋಗ್ಬೇಕು, ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು.
ಅವರಿಗೆ ಮರ ಹತ್ಲಿಕ್ಕೆ ಕೊಡ್ಲಿಕ್ಕಿಲ್ಲ, ನೀವೇ ಹತ್ತಬೇಕು.
ನಾನು
ಎಂತ ನಾ ಎಂತ ಮಾನ್ಕಾಯಿ ಕೊಟ್ಟು ಬರ್ಲಿಕ್ಕೆ ಹೋಗುದ ನಾನು?
ಹಾಗಲ್ಲ,
ಮತ್ತೆ ಮಾವಿನ ಕೊಯ್ಲು ಮರ ಹತ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಅಂದ್ರೆ ಮತ್ತೆಂತದ್ದು?
ಹಾಗಲ್ಲ, ನಾನು ಹೇಳಿದ್ದು ಕೇಳು.
ಹಾ
ಎಲ್ಲಿಯಾದ್ರೂ ನಿನಗೆ ಹೂವು ಬೇಕು ಅಂತ ಮನಸ್ಸಾಯ್ತು, ಕೊಯ್ಯುವುದಕ್ಕೆ ಅಂತ ನೀನೇ ಹೊತ್ತುದು ಬೇಡ, ಅವರು ಹತ್ಲಿ ಅಂತ.
ಹಾ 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 ಹಾ, ಹಾಗೆ ಹಾಗೆ.
ಹಾ
ಹಾ, ಮತ್ತೆ ಮತ್ತೆ ಎಂತದೇನು? ಹೌದು, ಬೇಕು ಮರೇನ ಮರ ಹತ್ಲಿಕ್ಕೆ ಕೊಡೋದು.
ಹಾ ಅವಳು ಕಾಲಿಡುವುದಕ್ಕೆ ಮುನ್ನ ನಿನ್ನ ಕಣ್ಣಿಡಬೇಕು.
ನಾನು ಮಲಗುದು ಬೇಡ.
ಹಾ, ಮಲಗುದು ಬೇಡ, ಮಲಗಲಿಕ್ಕೆ ಹೋಗುದಲ್ಲಿ
ಅಥವಾ ಹೋದಲ್ಲೆಲ್ಲ ಮತ್ತೆ.
ಗೊತ್ತಾಯ್ತಾ? ತೊಂದರೆ ಆಗ್ಲಿಕ್ಕಿಲ್ಲ, ಜಾಗ್ರತೆ.
ಹಾ ಹಾ, ನೀವು ಬರ್ಬೇಕು.
ಆದಷ್ಟು ಬೇಗ ನಾನು ಬಂದು ಸೇರ್ತೇನೆ.
ಹೌದು, ಆದಷ್ಟು ಬೇಗ ನಾ ಬರುದಿಲ್ಲ, ನೀವು ಬರ್ಬೇಕು.
ನಾನು ಬರ್ತೇನೆ.
ಹಾ, ಬರ್ಬೇಕು.
ಹಾ,
ಹಾ, ಮತ್ತೆ ಬರ್ದೇ ಹೋದ್ರೆ
ಆದಷ್ಟು ಬೇಗ ಬರ್ತೇನೆ.
ಹಾ, ಮತ್ತೆ ಸರಿ ಇರುದಿಲ್ಲ ಮತ್ತೆ.
ಹಾ, ಹಾಗಾಗ್ಬಾರ್ದು, ಬರ್ತೇನೆ.
ಹಾ, ಆಗ್ಲಿ.
ಗೊತ್ತಾಯ್ತಲ್ಲ? ಕರ್ಕೊಂಡು ಹೋಗಿ.
ಅವ್ರು ಹಾಗೆ, ನೀ ಏನ್ ತಲೆ ಬಿಸಿ ಮಾಡ್ಕೊಂಡು, ನಿಂಗೇನು ಹೊಸ್ತೇನೆ ಅವರು?
ಅಲ್ಲಪ್ಪ, ಅಲ್ಲ ಅಲ್ಲ, ಹಂಗಲ್ಲ ಮಹಾರಾಜರು.
ಹೌದು, ನೋಡಿದೇನು ಹೊಸ್ತ ನೀನು. ಮತ್ತೆ ತಡ ಮಾಡುವುದು ಯಾಕೆ? ಹೊರಟು ಬಿಡೋಣವಂತೆ.
ತಧೀಂ ತಾಂ ತದೈತಾಂ ತದೀಂ ತಾಂ ತದೈತಾಂ.